ಕುಂತಾವ್ರಿ?
ಇದು 420 ಗೊತ್ತಾವ್ರಿ. ಹಾಂ ರೀ, ಹಾಂ.
420 ಕುಂತಾವ್ರಿ. ಇದು
ಒಮ್ಮೆ 2.5 ಲಕ್ಷ ರೂಪಾಯಿ ಆಯ್ತು ರೀ.
ಹ್ಞೂ
ಮತ್ತು ಮುಂದೆ ಹೊಳ್ಳಿ 6 ತಿಂಗಳದಾಗ ಚಟ್ನಿ ಹೊಡೆದ ಇದು ಮಾಡಿದೆ 5 ಲಕ್ಷ ಆಗ್ಯದ ರೀ.
ಹ್ಞೂ
ಮತ್ತು ಮೂರನೇ ಬೆಳೆ ಏನದ ಒಂದು ಸ್ವಲ್ಪ ಕ್ಯಾರ್ ಬಿದ್ದು ಇದಾಗಿ ಲಾಸ್ ಆಗ್ಯದ. ಮತ್ತು ಈಗ ನಾಲ್ಕನೇ ಬೆಳೆ ಹಿಡಿದೇನೆ ರೀ ಸದ್. ಈ ಸದ್ ಅಂದ್ರೆ ಈ ಸದ್ದು ನಮ್ಗೆ ಬಳ್ಳಿ ಬೆಳೆಯೋದ್ರಂದ್ರೆ ಈ ಹಿಂದಿನ ಆಹಾರ ಸಿಗಂಗಿಲ್ಲ ರೀ.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಇದನ್ನ ಮುಂದೆ ಮುಂದೆ ಹೋಗೋದು ಕಟ್ ಮಾಡಿದೆವಪ್ಪ ಅಂತಂದ್ರೆ ಅದು ಹೊಳ್ಳಿ ಊಟ ಹೊಡೆದು ತೆಳಗೆ ಹೊಡಿತಲ್ಲ ರೀ.
ಹ್ಞೂ
ತೆಳಗೆ ಹೊಡೆದು ಇವಕ್ಕೆಲ್ಲ ಆಹಾರ ಸಿಗ್ತದೆ.
ಹ್ಞೂ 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 ಎಲ್ಲಿಂದ ಸರ?
ಅವು 4-6 ಮಂದಿ ಬರ್ತಾರೆ ನಾಳೆ ಇದಕ್ಕೆ. ಕೋಲ್ಹಾಪುರ ಬರ್ತಾರೆ ರೀ, ಸೋಲಾಪುರದವ್ರು ಬರ್ತಾರೆ, ಹೈದ್ರಾಬಾದ್ದವ್ರು ಬರ್ತಾರೆ, ಬಿಜಾಪುರದವ್ರು ಬರ್ತಾರೆ, ಎಲ್ಲರೂ ಬರ್ತಾರೆ.
ಹಾಂ, ಚಲೋ.
ಯಾವ ಖರ್ಚು ಅದ ರೀ ದಾಳಿಂಬ್ರೆ ಖರ್ಚು ಅದ ರೀ.
ಖರ್ಚು ಅದ ಭಾಳ. ಹ್ಞೂ
ಖರ್ಚು ಈಗ ಒಂದು ಎಕರೆಗೆ 1 ಲಕ್ಷ ರೂಪಾಯಿ ಖರ್ಚು ಬರ್ತದೆ ರೀ.
ಹ್ಞೂ
ಹಾಂ, ಚಟ್ನಿ ಮಾಡ್ಸೋ ಮುಂದೆ ಖರ್ಚು ಅದ ರೀ. ಮಳೆ ಎರಡು ಮಳೆ ಆಗ್ಯಾವ ನೋಡಿರಿ ಎಲ್ಲ ಕಡೆ. ಇಟ್ಟೊಟ್ಟಿಗೆ ಎಲ್ಲ ಭಯಂಕರ ಮಳೆ ನೆನೆಸ್ಲಿಕತ್ತೀವಿ ನಾವು. ಮಳೆ ಭಾಳ ಕಮ್ಮಿ ರೀ ಈ ವರ್ಷ.
ಹಾಂ
12612765.
ಹ್ಞೂ ಹ್ಞೂ
ಹ್ಞೂ ರೀ.
ಇದು ಎಷ್ಟು ಎಕರೆ ಐತ್ರಿ ಸರ?
ಇದು 1 ಎಕರೆ ಅದ ರೀ ದಾಳಿಂಬ್ರೆ ರೀ.
ಒಂದು ಎಕರೆದಾಗ ಎಷ್ಟು ಕುಂತಾವ್ರಿ?
ಇದು 420 ಗೊತ್ತಾವ್ರಿ. ಹಾಂ ರೀ, ಹಾಂ.
420 ಕುಂತಾವ್ರಿ. ಇದು ಅಂತರ ಎಷ್ಟು ಇರ್ಬೇಕು ರೀ ಸರ್?
ಇದು 10-8 ಅದ ರೀ. ಹ್ಞೂ ರೀ.
10 8.
ಕಂತು ಇವು ಹೊಸ ವಾಲ್ ಬಂದ್ ಮಾಡು, ಅವ್ರು ಚಾಲು ಮಾಡಿಬಿಡ ಕಡೆ ಇದ್ರಾಗಿಂತ.
ಯಾವ ತೊಡೆಯವ್ರಿ ಥೋಡ ಬಂದ್ ಮಾಡಿ.
ಹ್ಞೂ, ಇವು 4 ವಾಲ್ ಬಂದ್ ಮಾಡಿ ಇದ್ರಾಗಿಂದು ನಿಂಬೆ ಗಿಡದಾಗಿಂದು ಇದ್ರಾಗಿಂದ.
ಒಟ್ಟು ಕಂಪಲ್ಸರಿ ತಿಪ್ಪಿ ಗೊಬ್ಬರನ ರೀ ನೀವು ಬಳಸೋದು?
ಇದು ನೀವು ಒಟ್ಟು ತಿಪ್ಪಿ ಗೊಬ್ಬರ ಏನು ಮಾಡ್ಕೊತೀವಿ ನೋಡ್ರಿ ಕಲ್ಲ.
ಹಾಂ, ಅದ ನೋಡಿದೆ ನಾನು ಭಾಳ ಹಾಂ
ಈಗ ಇದು 4ನೇ ವರ್ಷ ಬೆಳೆ ರೀ ಅದು. ಈ ಸದ್ರೆ 1ನೇ ವರ್ಷ 2.5 ಲಕ್ಷ ರೂಪಾಯಿ ನಾ ತೊಗೊಂಬಳಕ್ರೆ. ನಾ ತೊಗೊಳಕ್ಕಿಂತ ಮೊದಲೇ ಇದು ಆಲ್ರೆಡಿ ಅವ್ರದ್ದು ತೋಟ.
ಹಾಂ ಹಾಂ ಹಾಂ
ಅವರು ಈ ಇದಕ್ಕೆ ಹತ್ರಾಗಿ ನಾ ಹಿಂದೆ ಬಿಟ್ಟು ಕೊಟ್ಟರು.
ಹ್ಞೂ
ನಾನು ನಾ ತೊಗೊಂಬಳಕ ಒಮ್ಮೆ 2.5 ಲಕ್ಷ ರೂಪಾಯಿ ಆಯ್ತು ರೀ.
ಹ್ಞೂ
ಮತ್ತು ಮುಂದೆ ಹೊಳ್ಳಿ 6 ತಿಂಗಳದಾಗ ಚಟ್ನಿ ಹೊಡೆದ ಇದು ಮಾಡಿದೆ 5 ಲಕ್ಷ ಆಗ್ಯದ ರೀ.
ಹ್ಞೂ
ಮತ್ತು ಮೂರನೇ ಬೆಳೆ ಏನದ ಒಂದು ಸ್ವಲ್ಪ ಕ್ಯಾರ್ ಬಿದ್ದು ಇದಾಗಿ ಲಾಸ್ ಆಗ್ಯದ. ಮತ್ತು ಈಗ ನಾಲ್ಕನೇ ಬೆಳೆ ಹಿಡಿದೇನೆ ರೀ ಸದ್. ಈ ಸದ್ ಚಾಲು ರೀ ಮೇಲೆ.
ಹ್ಞೂ ಒಟ್ಟು ಲಾಭ ನಷ್ಟ ಎರಡೂ ಇರ್ತಾವೆ ರೀ, ಆದ್ರೆ ನಿಭಾಯಿಸೋದ್ರಾಗ ನಮ್ಮ ಜವಾಬ್ದಾರಿ.
ಏ ಅದ ರೀ ಸಹಜ ಬೇಕು ರೀ. ಅದೇ ಇಲ್ಲ ಹಂಗೆ ರೈತಗಳು ಕಾಯ್ಕೊಂಡೇ ಬೇಕ್ರಿ. ಅದು ಒಂದು ವರ್ಷ ಬೆಳಿಲ್ಲಪ್ಪ ಅಂತ ಮುಂದಿನ ವರ್ಷ ನಮ್ಗೆ ಜೋಳ ಬೇಕನ್ನೋದು ಹೊಟ್ಟೆ ಬಟ್ಟೆ ಏನಿರ್ತದೆ ನಾಲ್ಕು ಚೀಲದ ಒಂದು ಸ್ವಲ್ಪ ನಾವು ಏನಾರ ಬಜೆಟ್ ಮಾಡ್ಕೋಬೇಕು ರೀ.
ಹಾಂ ಹಾಂ ಹ್ಞೂ
ಇಲ್ಲಿದ್ರ ಮ್ಯಾಗೆ ಆಸೆ ಕುಂಡ್ರೋದು ಇರಂಗಿಲ್ಲ ರೀ.
ಹ್ಞೂ ಹ್ಞೂ
ಈ ಸಲ ಹಿಂಗೆ ಹೋದ ಸಲ ಒಟ್ಟು 1.5 ಲಕ್ಷ ರೂಪಾಯಿ ಹಾಕಿ ಏನೂ ತೊಗೊಳಿಲ್ಲ ರೊಟ್ಟೆ, ಏನು ತೊಗೊಳಿಲ್ಲ ರೀ.
ಹ್ಞೂ
ಅದ್ರ ಬಡ್ಡಿ ಗಂಟೆ ಅದಕ್ಕೆ 2 ಲಕ್ಷ ರೂಪಾಯಿ ಆಯ್ತು ರೀ.
ಅದು ಎದ್ರ ಸಂಬಂಧ ಲಾಸ್ ಆತ್ರಿ ಅದು?
ಅದು ಒಂದು ರೋಗ ಒಟ್ಟೆ ಕಂಟ್ರೋಲಲ್ಲೇ ಇಲ್ಲ ರೀ ಅದು.
ಹಾಂ ಹಾಂ ಹ್ಞೂ
ಹಿಂಗಾಗಿ ಲಾಸ್ ಐತ್ರಿ. ಯಾರು ರೋಗ ಅಟ್ಯಾಕ್ ಅಂತ ಬತ್ರಿ ಅವು ಏನು ಟೈಮ್ದಾಗ ಮಳೆ ಬತ್ತು, ಒಂದೊಂದು ಟೈಮ್ದಾಗ ಇದ್ರಾಗ ಐತಪ್ಪ ಅಂತ ಹಿಂಗಾಗಿ ಅವು ಕೆಲವೊಂದು ಜಡ್ಗಳು ಆಗೋದಿಲ್ಲ ರೀ.
ಹ್ಞೂ
ಹಿಂಗೆ ಇದೊಂದು ಎಕರೆ ಹಿಂಗಿದು ಆಯ್ತು ರೀ. ಇದನ್ನ ಮುಂದೆ ಏನದ ಆ ಕಡೆಯಿಂದ ಅಲ್ಲಿ ಬೋರ ಅಲ್ಲಿದಾವ್ರಿ ಆಚೆ ಕಡೆ ಪಟ್ಟಾಗ.
ಹ್ಞೂ ಹ್ಞೂ
ಅಲ್ಲಿಂದ ಒಂದಿಷ್ಟು 1 ಎಕರೆ ತೊಗರಿ ಮತ್ತು ಬಾಳೆ ಅದ ರೀ.
ಹಾಂ ಬಾಳೆ ಯಾವ ತಳಿ ಐತ್ರಿ?
ಬಾಳೆ ಗಿಡ ಅದ ಆ ಕಡೆ. ಬಾಳೆ ಜವಾರಿ ಬೆಳೆ ಕಂತ ಬಾಳೆ ಗಿಡ ಯಾವುವು?
ಜವಾರಿ.
ಜವಾರಿ ರೀ.
ಹ್ಞೂ ಊರು ಕೆಲಸಗಾರರು ಎಷ್ಟು ಅದಾರ ಇಲ್ಲಿ ಮಾಡೋರು?
ಕೆಲಸಗಾರ ಅಂತ ನಮಗೆ ನಮ್ಮ ತಮ್ಮನ ಮಗ ಅಂತೂ ಒಬ್ಬ ಮಾತ್ರ ಖಾಯಂ ಬರ್ತಾನೆ ರೀ.
ಹಾಂ
ಮತ್ತು ನಮ್ದು ತಮ್ಮ ಬರ್ತಾರೆ. ಮತ್ತು ಉಳ್ಕಿದ್ರು ಐನ್ ಟೈಮ್ದಾಗ ಕೆಲಸಕ್ಕೆ ಅವು ಅಗತಿ ಪಿಗತಿ ನಡೆದಾಗ 3-4 ಜನ ಗಂಡಾಳ ಬರ್ತಾರೆ ರೀ.
ಹಾಂ
ಇವು ಕುಳೆ ಚೂಟೋದು ಮಾಡೋದು ಇಂಥ ಹೇಳಿದಾಗ ಮತ್ತೆ ಈಗ ಮಗಲ್ದಾಗ ಮನ್ದಾಗ ಹೆಣ್ಮಕ್ಳು ಬರ್ತಾರೆ ರೀ. ಇವ್ರು ಮೂರು ಹಾಂ ಇವು ಇಂಥವೆಲ್ಲ ತೆಗಿಬೇಕು ರೀ.
ಹಾಂ, ಅವ್ನು ತೆಗಿಬೇಕನ್ರಿ?
ಈ ಸದ್ ಇವು ತೆಗಿಯೋದ್ರಿಂದ ಅಂದ್ರೆ ಈ ಸದ್ದು ನಮ್ಗೆ ಬಳ್ಳಿ ಬೆಳೆಯೋದ್ರಂದ್ರೆ ಈ ಹಿಂದಿನ ಆಹಾರ ಸಿಗಂಗಿಲ್ಲ ರೀ.
ಅವು ತೆಗೆದ್ರದ ಅನುಕೂಲ ಏನು ರೀ? ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಇದನ್ನ ಮುಂದೆ ಮುಂದೆ ಹೋಗೋದು ಕಟ್ ಮಾಡಿದೆವಪ್ಪ ಅಂತಂದ್ರೆ ಅದು ಹೊಳ್ಳಿ ಊಟ ಹೊಡೆದು ತೆಳಗೆ ಹೊಡಿತಲ್ಲ ರೀ.
ಹ್ಞೂ
ತೆಳಗೆ ಹೊಡೆದು ಇವಕ್ಕೆಲ್ಲ ಆಹಾರ ಸಿಗ್ತದೆ.
ಹ್ಞೂ
ಈಗ ಇದನ್ನು ಇದು ಆಹಾರ ತಿಂತಾರೆ ರೀ, ಚಕ್ಕೋತಾರೆ ಇವು ಎರಡು ತೆಗೆದ್ನಲ್ಲ ರೀ, ಆಹಾರ ಹೊಳ್ಳಿ ಹೋಗ್ಬಿಡ್ತದೆ.
ಹ್ಞೂ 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 ಹ್ಞೂ
ಆ ಉದ್ದೇಶದಿಂದ ಮುಂದಿನ ತೆಗಿಬೇಕು ರೀ ಈ ಕಾಯಿ ಆ ಟೈಮ್ದಾಗ.
ಹ್ಞೂ
ಕಾಯ ಉಳ್ಕೆ.
ಹ್ಞೂ, ಅಂದ್ರೆ ಅದು ಬೆಳೆ ಅಂದ್ರೆ ಈ ದಿನಕ್ಕೆ ಇಷ್ಟು ಕಟಾವು ಮಾಡ್ಬೇಕಂತ ಏನಾರು ಇರುತ್ತೇನು?
ಇಲ್ಲ ರೀ, ಒಂದು ಸ್ವಲ್ಪ ಹಿಂಗೆ ಹೆಚ್ಚು ಈ ಸದ್ಯ ಏನು ಇದ್ರಾಗ ನೋಡ್ರಿ, ಈ ಗಿಡ ಇದ್ರಲ್ಲ ಇದ್ರಾಗ ಇದೊಂದು ಇಂಥದ್ದು ಹಿಂಗೆ ಎಲ್ಲೇ ಒಂದೊಂದು ಇಂಥದ್ದು ಇದ್ರ ಹೆಚ್ಚಿಗೆ ಆಗಿದ್ದು.
ಹಾಂ. ಹ್ಞೂ.
ಹಾಂ, ಚಾಟ್ನಿ ರೀ, ಮುಂದಿನ ತುದಿ ಹೊಡೆದ್ರೆ ತೆಳಗೆ ಬೆಳಿತತ್ ಹಿಂಗೆ ರೀ.
ಇದೆಲ್ಲ
ಹ್ಞೂ
ಇದು ಕೂಡ ಏನು ವೇಸ್ಟ್ ಆಗಲ್ಲ, ಇದು ಅಲ್ಲಿ ಹಾಕ್ಬಿಟ್ರೆ ಅದು ಹಾಂ.
ಹಾಂ, ಮತ್ತು ಇದು ಗೊಬ್ಬರ ಅಂತ ಇಂಥದ್ದು ಹೇಳ್ತಾರೆ, ಇದು ನೀರೇ ಬೀಳ್ತಾರೆ ಇದೆಲ್ಲ ಹಿಂಗೆ ಕಡ್ಡಿ ಕಸ ಹಿಂಗೆ.
ಹ್ಞೂ.
ನಿಮ್ಗೆ ಎಷ್ಟು ಬೇಕು ಅಷ್ಟೇ ಗಿಡ ಬೆಳೆಸ್ಬೇಕು, ಭಾಳ ದೊಡ್ಡದು ಮಾಡೋದು.
ಹಾಂ ರೀ, ಏ ಇಲ್ಲ ರೀ, ಅದನ್ನಂತ ಬರೀ.
ಇದ್ರ ಮಾರ್ಕೆಟ್ ಈಗ ಹೆಂಗೆ ರೀ?
ಇದು ಈ ಸದ್ಯ ನಮ್ಮ ಬಿಜಾಪುರ ಇಲ್ಲೇ ಅದನ್ನು ಎಲ್ಲ ರೈತರು ಇದಕ್ಕೆ ಈ ಯಾವುದೇ ಹಣ್ಣು ಹಂಪಲು ಇರ್ತಲ್ಲ ರೀ, 1 ಟನ್ 2 ಟನ್ ಆಯ್ತಪ್ಪ ಅಂತಂದ್ರೆ ಎಲ್ಲರೂ ಬರ್ತಾರೆ ರೀ.
ಹ್ಞೂ.
ಯಾವುದಕ್ಕಾದ್ರೂ ಈ ದಾಳಿಂಬ್ರಕಂದ್ರೆ ಎಲ್ಲ ಯಾವ 4-6 ಮಂದಿ ಬರ್ತಾರೆ ನಾಳೆ ರೀ.
ಹ್ಞೂ, ಎಲ್ಲೆಲ್ಲ ಸರ?
ಇದಕ್ಕೆ ಕೋಲ್ಹಾಪುರ ಬರ್ತಾರೆ ರೀ, ಸೋಲಾಪುರದವ್ರು ಬರ್ತಾರೆ, ಹೈದ್ರಾಬಾದ್ದವ್ರು ಬರ್ತಾರೆ, ಬಿಜಾಪುರದವ್ರು ಬರ್ತಾರೆ, ಎಲ್ಲರೂ ಬರ್ತಾರೆ.
ಹಾಂ, ಚಲೋ.
ವ್ಯಾಪಾರ ಎಲ್ಲರೂ ಬಂದು ಒಂದು ರೌಂಡ್ ನೋಡ್ಕೊಂಡು ನೋಡ್ಕೊಂಡು ಅವ್ರ ತೋಟಗಳು ಪಿಕ್ ಮಾಡ್ಕೊಂಡು ಬರ್ಕೊಂಡು ಹೋದ್ರಂದ್ರೆ ನಿಮ್ಮ ಫೋಟೋ ಕಳಿಸ್ರಿ, ನಿಮ್ಮ ಮಾಲೆ ಬಂದು ನೋಡೋದು, ರೊಕ್ಕ ಕೊಟ್ಟು ಕಳಿಸ್ತಾರೆ.
ಒಟ್ಟು ರೋಕಡಿ ಕ್ಯಾಶ ರೀ.
ಯಾರು ಕೊಡ್ರಿ
ಅಂದ್ರೆ ಕೆಲವೊಂದು ಕಡೆ ನಾವು ಫಸ್ಟ್ ಮಾಲ್ ತೊಗೊಂಡು ಆಮೇಲೆ ರೊಕ್ಕ ಹಾಕ್ತೀವಿ ಅನ್ನೋದು ಭಾಳ.
ಅಂತಕ್ಕೆ ಯಾವ ಅವ್ರಿಗೆ ಬೇಕಾಗಿತ್ತು ಮಾಡಿತಪ್ಪ ಅಂತ ಹಂಗೆ ಮಾಡ್ಬೋದು ರೀ.
ಹಾಂ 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 ಹಾಂ.
ಈಗ ನಮ್ಗೆ ನೀವು ಒಟ್ಟು ಹೊಸಬ್ರಲ್ಲ ರೀ, ನೀವು ನಮ್ಗೆ ಒಟ್ಟ ಪರಿಚಯ ಇಲ್ಲ, ನೀವು ಪರಿಚಯ ಇಲ್ಲಪ್ಪ ನಮ್ಗೆ ಏನು ಗೊತ್ತಿಲ್ಲ, ರೊಕ್ಕ ಕೊಟ್ಟು ಗಾಡಿ ತೊಗೊಂಡವ್ರಿ.
ಹ್ಞೂ ಹ್ಞೂ
ನಿಮ್ಮ ಪರಿಚಯ ಇತ್ತಂದ್ರೆ ನಿಮ್ಮಿಂದ ಯಾರು ಮತ್ತೊಬ್ರು ನಮ್ಮ ಪರಿಚಯ ಇದ್ರಂದ್ರೆ ಏ ನಾಳೆ ಕೊಡ್ತಂತ ಅಂತಂದ್ರೆ ಹಂಗೆ ಬಿಡ್ತೇವೆ.
ಹ್ಞೂ ಹ್ಞೂ ಹ್ಞೂ. ಹಾಂ. ಹ್ಞೂ
ಒಬ್ಬರು ಮನುಷ್ಯನಿಗೆ ವಿಶ್ವಾಸ ನೋಡ್ಕೊಂಡು ಬಿಡ್ತೇವೆ ರೀ, ಹಂಗೇನಿಲ್ಲ.
ಹ್ಞೂ ಹ್ಞೂ.
ವಿಶ್ವಾಸ ಇದ್ದಿಲ್ಲಪ್ಪ ಅಂತ ನಮ್ಗೆ ಗೊತ್ತೇ ಇಲ್ಲ ಅಂದ್ರೆ ಏನು ಮಾಡಿದ್ರಿ ಇಲ್ಲಿ
ಸರ್, ಇದು ದಾಳಿಂಬೆ ರೋಗ ನಿರ್ವಹಣೆ ಹೆಂಗೆ ಮಾಡೋದು? ಒಂದು ವೇಳೆ ರೋಗ ಬಂತಂದ್ರೆ?
ಇರುವಾಗ ಬತ್ತಂದ್ರೆ ಸ್ವಲ್ಪ ಇವು ನಮ್ಗೆ ಯಾವ ಯಾವ ಗೊಬ್ಬರ ಅಂಗಡಿಯವ್ರಿ, ಮಗ್ಗಲ್ಕಿನ ರೈತರು ಹಿಂಗೆಲ್ಲ ಕೊಡ್ಕೋತೇವಲ್ಲ ರೀ, ಅವ್ರು ನೋಡ್ಕೊಂಡು ಅವ್ರಂತ ಹೋಗ್ಕೊಂಡು ಯಾವ್ದಾರ ಒಂದು ಔಷಧ ಎಣ್ಣೆ ತೊಗೊಬರ್ತೇವೆ.
ಹ್ಞೂ ಹ್ಞೂ
ಅದು ಎಣ್ಣೆ ತೊಗೊಂಬ ಸಿಂಪಡಣೆ ಮಾಡ್ತೇವೆ ರೀ.
ಹ್ಞೂ.
ಅದಕ್ಕೆ ಇದಕ್ಕೊಂದು ಸ್ವಲ್ಪ ಎಣ್ಣೆ ಖರ್ಚು ಅದ ರೀ, ದಾಳಿಂಬ್ರೆ ಖರ್ಚು ಅದ ರೀ.
ಖರ್ಚು ಹ್ಞೂ
ಖರ್ಚು ಈಗ 1 ಎಕರೆಗೆ 1 ಲಕ್ಷ ರೂಪಾಯಿ ಖರ್ಚು ಬರ್ತದೆ ರೀ.
ಹ್ಞೂ.
ಹಾಂ, ಚಟ್ನಿ ಮಾಡ್ಸೋ ಮುಂದೆ ಖರ್ಚು ಅದ ರೀ, ಮಡಿ ಮಾಡೋ ಮುಂಚೆ ಖರ್ಚು ಅದ ರೀ. ಅಲ್ಲಿ ಮತ್ತೆ ತಿಪ್ಪಿ ಗೊಬ್ಬರ ಹಾಕ್ಬೇಕು ರೀ, ಹೊಳ್ಳಿ ಅವಕ್ಕೆ ಡ್ರಿಪ್ ಪೈಪ್ ಎಳಿಬೇಕು, ಬಿಚ್ಚಬೇಕು ರೀ.
ಹಾಂ ಹಾಂ.
ಹಿಂಗೆ ಹಾಕಿ ಇದಕ್ಕೆ 1 ಲಕ್ಷ ರೂಪಾಯಿ ಖರ್ಚು ಬರ್ತದೆ ರೀ.
ಹ್ಞೂ.
ಅದು ಡ್ರ್ಯಾಗನ್ ಮಾತ್ರ ಎಲ್ಲ ಫ್ರೀ ನೋಡಿರಿ, ಯಾವ್ದು ಯಾವುದೇನಿಲ್ಲ ಅದು ಒಟ್ಟು.
<laughs> ಡ್ರ್ಯಾಗನ್ ಅದು ಒಂದೇ ಸಲ ಅಷ್ಟೇ ಹಚ್ಚ ಸುರಿಗೆ ಅಷ್ಟೇ.
ಹಾಂ, ಸುರಿಗೆ ಅಷ್ಟೇ ರೀ. ಇದನ್ನು ಸುರಿಗೆ ಹಚ್ಚ ಮುಂದೆ ಖರ್ಚು ಬರ್ತಾರೆ ಸರ್. ಇದನ್ನು ಎಲ್ಲ ಮಡಿ ಮಾಡ್ಕೋಬೇಕು, ಎಳಿಬೇಕು, ಅಗಿ ತರ್ಬೇಕು ರೀ.
ಹಾಂ.
ದಾರ ಹಾಕಿ ನೋಡ್ರಿ, ಎಲ್ಲ ದಾರ ಆಗಿರ ಎಲ್ರಿ ಒಂಥರ ಮೂಲಿ ಹೆಂಗೆ ನೋಡ್ರಿ, ಯಾಕಡೆ ಮೂಲಿ ಎಲ್ಲ ಹೆಂಗೆ ಕಾಣಿಸ್ತಾವೆ ರೀ.
ಹೌದು ರೀ.
ಹಿಂಗೆ ಮೂಲಿ ಯಾವ ಮೂಲಿ ಗೀಲಿ ಹಿಂಗೆ ಕ್ರಾಸಿಂಗ್ ಎಲ್ಲ ಕರೆಕ್ಟ್ ರೀ. ಮೊದಲು ಪ್ಯಾಂಟ್ ದಾರ ಹಾಕೊಂಡು ಇದು ಮಾಡ್ಕೊಂಡು ಸುತ್ತ ಹೆರಣೆ ಅದಾವ್ರಿ ಎಲ್ಲ.
ಹಾಂ ಹಾಂ.
ಮತ್ತು 4 ವರ್ಷ ಆದ ಬಳಿಕ 3ನೇ ವರ್ಷ 4 ವರ್ಷ ಬರ್ತಾರೆ ಇದು.
ಹ್ಞೂ.
ಅದು ನಮ್ಗೆ ಒಂದನೇ ವರ್ಷ ಇದು ಮಡ್ಡಿ ಮಣ್ಣೆ ಕೆಂಪು ಕೆಂಪು ಇದು ಇರ್ತದಲ್ಲ ಕೇಸರಿ, ಇದೇ ಚಲೋ ರೀ.
ಇದಕ್ಕೂ ಯಾವ ಮಣ್ಣು ಸೂಕ್ತ ರೀ? ಹಾಂ.
ನೀರಿಂದ್ರೆ ಬರೀ ಎರಿ ಪಿರಿ ನಡೆಯಲ್ಲ ರೀ, ಎರೆಗೆ ನಡೆಯಂಗಿಲ್ಲ ರೀ ಎಲ್ಲ.
ಎರೆಗೆ ನಡಂಗಿಲ್ಲ. ಹಾಂ.
ಎರಿಗೆ ಅಷ್ಟೊಂದು ಇದು ಹಂಗಿಲ್ಲ ರೀ, ಒಟ್ಟು ಸ್ವಲ್ಪ ರೀ.
ಹ್ಞೂ ಹ್ಞೂ. ಮತ್ತು ರೀ ವ್ಯವಸ್ಥೆ ಇದಕ್ಕೆ ಹೆಂಗೆ ರೀ ದಾಳಿಂಬೆಗೆ?
ಇದು ಬೋರಿಗೆ ಅದ ರೀ. ಒಟ್ಟು ಒಂದೇ ಬೋರಿನಿಂದ ನಮ್ಗೆ 4.5 ಎಕರೆ ಎಲ್ಲ ಉಣ್ತಾರೆ.
ಎಷ್ಟು ಇಂಚ್ ಐತ್ರಿ ಸರ್?
ಅದು 2.5 ಇಂಚ್ ನೀರು ಅದ ರೀ ನಮ್ದು.
2.5 ಇಂಚ್ ರೀ.
2.5 ಇಂಚ್ ನೀರು ಅದ ರೀ. 7 ತಾಸು ಮೋಟ್ರ್ ಚಾಲು ತಪ್ಪ ಕಂಟಿನ್ಯೂ ನಡೀತಾರೆ.
ಹಾಂ
ನಮ್ಗೆ 2 ಇಂಚ್ ಪೈಪ್ 2 ಫೂಟ್ ಮುಂದೆ ಬೀಳ್ತದೆ ರೀ ನೀರು.
ಹಾಂ
ಹಂಗದ ನಮ್ಗೆ ಬೋರ್ ಅದ. ನಾವು ಈ ಮೂರಕ್ಕೆ ಒಂದೊಂದು ತಾಸು ನೀವು ಸಾಕತ್ತಾರೆ ನನಗೆ.
ಹಾಂ ಹ್ಞೂ.
ಇನ್ನು 4 ತಾಸು ಉಳಿತಾರೆ ಕರೆಂಟ್.
ಇದು ದಾಳಿಂಬ್ರಿಗೆ ಎಷ್ಟು ದಿನಕ್ಕೊಮ್ಮೆ ಬಿಡ್ಬೇಕು?
ಇದು 2 ದಿವ್ಸಕ್ಕೊಮ್ಮೆ ರೀ. ಒಂದು ದಿವ್ಸ ಬಿಟ್ಟು ಒಂದು ದಿವಸ ಅನ್ನೋದು 5 5 ಲೀಟ್ರ್ ಇದಕ್ಕೊಂದು ರೀ.
ಹಾಂ ಹಾಂ
ಈಗ ಅರ್ಧ ತಾಸು ಆಯಿತು, ಅರ್ಧ ತಾಸು ಬಂದ್ ಮಾಡಿಸ್ಬಿಟ್ಟೆ ರೀ, ಮುಗೀತು ರೀ.
ಹ್ಞೂ. ಆ ಡ್ರ್ಯಾಗನ್ ಫ್ರೂಟಿಗೆ ರೀ?
ಅದಕ್ಕೂ ಅರ್ಧ ತಾಸು ರೀ, ಅರ್ಧ ತಾಸು ರೀ.
ಅರ್ಧ ತಾಸು. ಹ್ಞೂ.
ಎಲ್ಲಕ್ಕೆ ಮೂರು ಪಟ್ಟಿಗೆ ಅರ್ಧ ಅರ್ಧ ತಾಸು ರೀ.
ಹಾಂ
ನಾ ದೀಡ್ ತಾಸು ಮುಗಿದೇ ಹೋಯ್ತು ರೀ.
ಹಾಂ.
ನೀರಿಂದ ಯಾವ್ದು ಮತ್ತೆ ಯಾವ ಬೆಳೆ ಮಾಡಿರ್ತೇವೆ, ಗಿಡ ಗಂಟಿರ್ತವಲ್ಲ, ಅದಕ್ಕೂ ಒಂದು ತಾಸು ಆ ಕಡೆ ಈ ಕಡೆ ಬಿಡ್ತೇವೆ ರೀ.
ಹ್ಞೂ
ಈ ಎಮ್ಮೆ ಅಥವಾ ಹುಲ್ಲಿನ ಗದ್ದೆ ಮಾಡಿರ್ತೇವೆ ರೀ, ಅದಕ್ಕೆ ಇದಕ್ಕೆ ಹಿಂಗೆ ಬಿಡ್ತೇವೆ ರೀ.
ಹ್ಞೂ. ಕರೆ ನೀ ಕರೆಂಟಿನ ವ್ಯವಸ್ಥೆ ಕರೆಕ್ಟ್ ಐತೇನು ರೀ ಕಡೆ?
ಹಾಂ, ಕರೆಕ್ಟ್ ರೀ ಸದ್ ನಮ್ಗೆ ಏನು ಸಮಸ್ಯೆ ಇಲ್ಲ ಸರಿ.
ದಿನಕ್ಕೆ ಎಷ್ಟು ತಾಸು ಕೊಡ್ತಾರೆ?
7 ತಾಸು ಕೊಡ್ತಾರೆ ರೀ, 7 ತಾಸು ಕರೆಂಟ್ ಕೊಡ್ತಾರೆ.
7 ತಾಸು.
ನಾವು ಮುಂಜಾನೆ 4ರಿಂದ 11ರ ತನಕ ಕೊಡ್ತಾರೆ ರೀ.
ಹ್ಞೂ
ಈಗ ಏನದ 11ರಿಂದ 6 ತನಕ ಕೊಡ್ತಾರೆ ರೀ.
ಹ್ಞೂ ಹ್ಞೂ
ಹಿಂಗೆ 7 ತಾಸು ಕರೆಂಟ್ ಕೊಡ್ತಾರೆ. ಈಗ ಗಾಳಿ ಮಳೆ ಅದು ಮಾಡೋದು ಇದು ಅಪ್ಪ ಒಂದು ದಿನ ಇದು ಆತಿರ್ತಾರೆ TC PC. ಅವಾಗ ಮತ್ತೆ ಏನು ಈ ಸದ್ದು ನಾವು ಬಂದ 3 ವರ್ಷ ಐತ್ರಿ, ಯಾವ TC ಗಿಸಿ ಏನಾದರೂ ಬರೀ ಅಂತ ಪಾಸ್ ಮಾಡಿ ಬಂದವ್ರಿ.
ಹ್ಞೂ.
ಹ್ಞೂ.
ಈ ಮಳೆಗಾಲ ಹೆಂಗೈತೆ ರೀ ಬಿಜಾಪುರ ಕಡೆ?
ಮಳೆ ಅಷ್ಟು ಕಮ್ಮಿನೇ ನೋಡಿರಿ, ಎರಡು ಮಳೆ ಆಗ್ಯಾವ ನೋಡಿರಿ ಎಲ್ಲ ಕಡೆ. ಇಟ್ಟೊಟ್ಟಿಗೆ ಎಲ್ಲ ಭಯಂಕರ ಮಳೆ ನೆನೆಸ್ಲಿಕತ್ತೀವಿ ನಾವು. ಮಳೆ ಭಾಳ ಕಮ್ಮಿ ಅದ ರೀ ಈ ವರ್ಷ.
ಹ್ಞೂ.
ಹ್ಞೂ, ಒಟ್ಟು ಈಗ ನೋಡಿರಿ, ಒಟ್ಟು ಎಲ್ಲಿ ಮಳೆನೇ ಇಲ್ಲ ರೀ.
ಮಳೆ ಆಗ್ಬೇಕು.
2 ತಿಂಗಳಾಯ್ತು ಚಾಲೂ ಆಗಿ, ಜೂನ್ ಸಾತ್ ಆಯಿತು, ಜುಲೈ ಸಾತ್ ಇದು ಆಯ್ತು ರೀ, ಮಳೆನೇ ಆಗಿಲ್ಲ ರೀ ಒಟ್ಟು.
ಹ್ಞೂ. ನಮ್ಮ ಕಡೆ ಜಾಸ್ತಿ ಐತಿ ನೋಡಿ.
ಹ್ಞೂ, ಆ ಕಡೆ ಜಾಸ್ತಿ ಆಗೈತೆ ರೀ ನಮ್ಮ ಕಡೆ.
ಹ್ಞೂ
ನನ್ನ ಹೆಸರು ಬಸವರಾಜ ಸಂಗಪ್ಪ ಅಂಜೋಟಿಗೆ, ಸಾಕಿನ ಬೆನಕನಹಳ್ಳಿ, ತಾಲೂಕು ಇಂಡಿ, ಜಿಲ್ಲಾ ವಿಜಯಪುರ.
ಹ್ಞೂ
Mobile number 9972612765.
ಹ್ಞೂ.